ಜನವರಿ ಇಪ್ಪತ್ತೆಂಟರಂದು ಯಗಟಿಯಲ್ಲಿ ಕುಮಾರವ್ಯಾಸ ಜಯಂತಿ.
ಕುಮಾರವ್ಯಾಸ ಜಯಂತಿಗೆ ಸಾಮಾನ್ಯವಾಗಿ ನಾವು ಒಬ್ಬರಿಗೆ ವ್ಯಾಸ ಪೂಜೆ ಅಂತ ಮಾಡ್ತೀವಿ. ಕುಮಾರವ್ಯಾಸನ ಸಂಕೇತ ಅನ್ನೋ ರೀತಿ ಒಬ್ಬರಿಗೆ ವ್ಯಾಸ ಪೂಜೆ ಮಾಡ್ತೀವಿ. ಸಾಹಿತಿಗಳಿರ್ಬೋದು, ಧಾರ್ಮಿಕ ಕ್ಷೇತ್ರದವರಿರ್ಬೋದು, ನಮ್ಮ ಕುಟುಂಬದ ಅತ್ಯಂತ ವಯೋವೃದ್ಧರಿರ್ಬೋದು, ಆ ಥರದವರೊಬ್ಬರನ್ನ ಆರಿಸಿ ಅವರಿಗೆ ನಾವು ಮಾಡ್ತೀವಿ. ಇದುವರೆಗೆ ನಡ್ಕೊಂಡು ಬಂದಿರುವಂಥ ಕುಮಾರವ್ಯಾಸ ಜಯಂತಿಗೆ ನಾಡಿನ ಹೆಸರಾಂತ ಸಾಹಿತಿಗಳು ಬಂದಿದ್ದಾರೆ. ಪ್ರೊಫೆಸರ್ ಟಿ ಎಂ ನಾಗರಾಜ್ ಬಂದಿದ್ದರು, ಟಿ ಎನ್ ಸೀತಾರಾಮ್ ಬಂದಿದ್ದರು, ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು ದಿವಂಗತರು ಎಂ ರಾಮಾಜೋಯಿಸ್ ಅವರು ಬಂದಿದ್ದರು.
ಶ್ರೀ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಯಗಟಿ ವತಿಯಿಂದ ಜನವರಿ ಇಪ್ಪತ್ತೆಂಟರಂದು ಯಗಟಿಯಲ್ಲಿ ಕುಮಾರವ್ಯಾಸ ಜಯಂತಿ ಮತ್ತು ಅನ್ನಪೂರ್ಣ ಭೋಜನಶಾಲಾ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಮಾಜಿ ಶಾಸಕ ವೈಎಸ್ವಿ ದತ್ತ ಅವರು ತಿಳಿಸಿದ್ದಾರೆ.
ಆರುನೂರನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನದವರೆಗೆ ಈ ಪ ನಾಲ್ಕಾರು ತಲೆಮಾರುಗಳಿಂದಲೂ ಕೂಡ ವೀರನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಪ್ರತಿ ವರ್ಷ ಕುಮಾರವ್ಯಾಸ ಜಯಂತಿ ನಡೀತಾ ಇದೆ. ತಪ್ಪದೇ ನಡೆಸ್ಕೊಂಡು ಬಂದಿದ್ದೀವಿ. ಈ ವರ್ಷವೂ ಕೂಡ ಇದೇ ಜನವರಿ ಇಪ್ಪತ್ತೆಂಟು ಭಾನುವಾರ ಯಗಟಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಕುಮಾರವ್ಯಾಸ ಜಯಂತಿ ಕಾರ್ಯಕ್ರಮ ಏರ್ಪಾಟಾಗಿದೆ. ಇದು ಕೇವಲ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಧಾರ್ಮಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಮೇಳೈಸಿಕೊಂಡಿರೋ ವಿಶೇಷವಾಗಿರೋ ಕಾರ್ಯಕ್ರಮ. ಪ್ರತಿ ವರ್ಷ ಕುಮಾರವ್ಯಾಸ ಜಯಂತಿನಲ್ಲಿ ಒಬ್ಬ ಹಿರಿಯರಿಗೆ ವ್ಯಾಸ ಪೂಜೆ ಅಂತ ನಾವು ಮಾಡ್ತೀವಿ. ಅವರು ಕುಮಾರವ್ಯಾಸನ ಸಂಕೇತ ಅಂತ ನಾಡಿನ ಹೆಸರಾಂತ ಸಾಹಿತಿಗಳು ಯಗಟಿ ಗ್ರಾಮಕ್ಕೆ ಬಂದಿದ್ದಾರೆ. ಅನೇಕ ಸಾಹಿತಿಗಳು, ಮತ್ತು ಕೃಷ್ಣಮೂರ್ತಿಯವರು, ಹೊಸಳ್ಳಿ ಕೇಶವಮೂರ್ತಿಯವರು, ಕೀರಂ ನಾಗರಾಜ್ ಅವರು, ಟಿ ಎನ್ ಸೀತಾರಾಮ್ ಅವರು, ಎಂ ರಾಮಾಜೋಯಿಸ್ ಅವರು, ಹೀಗೆ ಒಂದೊಂದು ವರ್ಷ ಒಬ್ಬರನ್ನ ಕರೆಸಿ ನಾವು ಈ ಗೌರವ ಸಲ್ಲಿಸ್ತಾ ಇದ್ದೀವಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕು ಎಂದು ಹೇಳಿದ್ದಾರೆ.
ಈ ವರ್ಷ ಗೌರಿ ಗದ್ದೆಯ ಪೂಜ್ಯ ವಿನಯ್ ಗುರೂಜಿಯವರಿಗೆ ವ್ಯಾಸ ಪೂಜೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಒಂದು ನಾವು ಭೋಜನ ಶಾಲೆಯನ್ನು ಕೂಡ ನಿರ್ಮಾಣ ಮಾಡಿದ್ದೀವಿ, ಅನ್ನಪೂರ್ಣ ಭೋಜನ ಶಾಲೆ ಅಂತ. ಅದರ ಉದ್ಘಾಟನೆ ಮಾಡೋದಕ್ಕೆ ದಕ್ಷಿಣಾಮ್ನಾಯ ಶೃಂಗೇರಿ ಗುರುಪೀಠದ ಆಡಳಿತಾಧಿಕಾರಿ ಪದ್ಮಭೂಷಣ ಗೌರಿಶಂಕರ್ ಅವರು ಕೂಡ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸಾಹಿತ್ಯಿಕವಾಗಿ ಕುಮಾರವ್ಯಾಸ ಭಾರತನ ವಾಚನ, ವ್ಯಾಖ್ಯಾನ, ವಿಶ್ಲೇಷಣೆ ಕೂಡ ಮಾಡಲಾಗುತ್ತೆ. ಆ ಕಾರ್ಯಕ್ರಮಗಳಿಗೆ ನಾನು ನಮ್ಮ ಎಲ್ಲ ಸ್ನೇಹಿತರಿಗೂ ತಮ್ಮ ಮಾಧ್ಯಮಗಳ ಮೂಲಕ ಪ್ರಕಟಿಸೋಕ್ಕೋಸ್ಕರ ಈ ದಿನ Chikmagalur ಇಗೆ ಬಂದಿದ್ದೀನಿ.